ನಮಸ್ಕಾರ ಸ್ನೇಹಿತರೆ, ಇದು ವಿಡಿಯೋದ ಅಂತಿಮ ಭಾಗ. ಈ ಅಂತಿಮ ಭಾಗವನ್ನು ವೀಕ್ಷಿಸಿ.
ಅಂತ ದೂಷಿತ ವಾತಾವರಣದಲ್ಲಿ ಇರಿಸ್ತಕ್ಕಂಥದ್ದು. ಟೋಟಲಿ ಹೇಳ್ಬೇಕಂದ್ರೆ ಆತ್ಮಗಳ ಹಾವಳಿ ಇರ್ತಕ್ಕಂಥ ದೂಷಿತ ಜಾಗಗಳಿಗೆ ಮತ್ತು ದೂಷಿತವಾಗಿ ಸಂಪಾದನೆ ಮಾಡಿರ್ತಕ್ಕಂತಹ ಹಣ ಆಗಿರ್ಬೋದು, ಒಡವೆ ಆಗಿರ್ಬೋದು, ಜಾಗಗಳಾಗಿರ್ಬೋದು, ವಸ್ತುಗಳಾಗಿರಬಹುದು, ತಿಂಡಿ ತಿನಿಸುಗಳೇ ಆಗಿರಬಹುದು, ಈ ರೀತಿಯಾಗಿ ಏನಿರ್ತವೆ ಅಂತ ವಿಧಾನದಲ್ಲಿ ಅದು ಸಕಾರಾತ್ಮಕ ಅಂತಾನೆ ಅನ್ಸುತ್ತೆ, ಸಹಜ ಅಂತಾನೆ ಅನ್ಸುತ್ತೆ ಆ ಮನುಷ್ಯರಿಗೆ. ಆದರೆ ಅದರ ಹಿಂದೆ ಪಿತೂರಿ ಅಡಗಿರುತ್ತೆ, ನಿಗೂಢವಾಗಿ ಅಡಗಿರುತ್ತೆ. ಯಾರು ಯಾವ್ಯಾವ ರೀತಿಯಾದಂತಹ ಇಲ್ಲಿ ಹೇಳಿರ್ತಕ್ಕಂಥ ಎರಡು ವಿಡಿಯೋದಲ್ಲಿ, ಆ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಎರಡು ವಿಡಿಯೋದ ಲಕ್ಷಣಗಳು ನಿಮಗೆ ಸಾಮ್ಯತೆಯನ್ನು ಹೊಂದುತ್ತೆ. ಬೇಕಾದ್ರೆ ನಿಮ್ಮನ್ನು ನೀವು ಗಮನಿಸಿ. ಹೊಟ್ಟೆ ಕಿಚ್ಚಿನಿಂದ ಆ ರೀತಿಯಾಗಿ ಕಾರ್ಯವನ್ನು ಮಾಡಿದ್ರೆ ನಿಮಗೆ ಮೊದಮೊದಲದು ಒಳ್ಳೆ ಕಾರ್ಯ ಅಂತ ಅನ್ಸುತ್ತೆ. ಎಷ್ಟೆಷ್ಟು ಕಲ್ಯಾಣ ಮಂಟಪಗಳಿಗೆ ಹೋಗಿ ಎಷ್ಟೋ ಜನ ಪ್ರಜ್ಞೆ ತಪ್ಪಿ ಬುದ್ಧಿಮಾಂದ್ಯರಾಗಿ ಎಷ್ಟೆಷ್ಟು ಸಮಸ್ಯೆಗಳಾಗುತ್ತೆ. ಏಕೆಂದ್ರೆ ಅಲ್ಲೂ ಏನೇನೋ ಘಟನೆಗಳು ನಡೆದಿರ್ತಾವೆ. ಏಕೆಂದ್ರೆ ಹೋಗೋರೆಲ್ಲ ಏನೋ ಅವರು ಓನರ್ಗಳೇ ಆಗಿರೋದಿಲ್ಲ, ಮನೆಯಲ್ಲಿರೋರು ಹೊರಗಡೆಯಿಂದ ಬಂದವರು ಬೇಕಾದಷ್ಟು ಜನ ಬಂದು ಉಳಿತಾರೆ, ಬೇಕಾದಷ್ಟು ಜನ ಸಂಗ್ರಹ ಆಗ್ತಾನೆ ಇರ್ತಾರೆ, ಬೇಕಾದಷ್ಟು ಕಲುಷಿತ ಕಾರ್ಯಗಳು ನಡೀತಾನೆ ಇರ್ತಾವೆ, ಸಾವು ನೋವು ಆಗಿರ್ತಾವೆ, ಬೇಕಾದಷ್ಟು ಕುಡಿಯೋದು ಇತ್ಯಾದಿ ಏನೇನೋ ಆಗಿದೆ. ಅಂಥ ಜಾಗಗಳಲ್ಲಿ ಸಿಲುಕಿಸ್ತಕ್ಕಂಥದ್ದು, ಮೋಸ ವಂಚನೆಯನ್ನು ಮಾಡ್ತಕ್ಕಂಥ ಜಾಗಗಳಿಗೆ ಜನಗಳ ಜೊತೆ ಸಿಲುಕಿಸ್ತಕ್ಕಂಥದ್ದು, ಇದೆಲ್ಲವೂ ಕೂಡ ತಾಂತ್ರಿಕ ಕ್ರಿಯೆಯಲ್ಲಿ ನಿಗೂಢವಾದಂಥ ಮಾರ್ಗಗಳು. ಒಬ್ಬ ಮನುಷ್ಯನನ್ನ ಅಥವಾ ಒಂದು ಕುಟುಂಬವನ್ನ ಸರ್ವನಾಶ ಮಾಡಬೇಕು, ಅವರ ಪ್ರಗತಿಯನ್ನ ತಡೀಬೇಕು, ಆ ಮನುಷ್ಯರ ಏಳಿಗೆಯನ್ನ ಕುಂಠಿತಗೊಳಿಸ್ಬೇಕು ಅಂದ್ರೆ ಈ ಸಿಹಿಯನ್ನು ತಿನ್ನಿಸುವ ನೆವದಲ್ಲಿ ವಿಷವನ್ನ ತಿನ್ನಿಸ್ತಕ್ಕಂಥದ್ದು, ಸಿಹಿಯನ್ನ ತಿನ್ನಿಸ್ತಕ್ಕಂಥ ನೆವದಲ್ಲಿ ವಿಷವನ್ನ ತಿನ್ನಿಸ್ತಕ್ಕಂಥದ್ದು. ಆ ಮನುಷ್ಯಗೆ ಯಾವಾಗ ಗೊತ್ತಾಗುತ್ತೆ ನಾನು ಇನ್ನು ಉಳಿಯೋದಿಲ್ಲ ಅಂದಾಗ್ಲೇ ಗೊತ್ತಾಗ್ಬೇಕು. ಇಲ್ಲ ಅವ್ರ ಮನೆಯಲ್ಲಿ ದೈವ ಬಲ ಇದ್ರೆ, ಪಿತೃಗಳ ಬಲ ಇದ್ರೆ, ಪೂಜೆ ಕೈಕರ್ಯಗಳನ್ನ ಮಾಡ್ತಾ ಇದ್ರೆ, ಆ ಮನುಷ್ಯನ ಪೂರ್ವಜನ್ಮದ ಸ ಸುಕರ್ಮಗಳು ಇದ್ದಂಥ ಪಕ್ಷದಲ್ಲಿ ಆಗ ಮಾತ್ರ ಜಾಗೃತಿ ಆಗೋದು, ಆಗ ಮಾತ್ರ ಗೊತ್ತಾಗೋದು. ಇಲ್ದೋದ್ರೆ ಆ ಮನುಷ್ಯರನ್ನ ಕುಟುಂಬವನ್ನು ಉಳಿಸ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಒಂದು ಸಾರಿ ಯಾವುದೋ ಒಂದು ರೂಪದಲ್ಲಿ, ಈಗ ನೀವು ಆ ಆಹಾರದಲ್ಲಿ ವಿಷ ತಿನ್ಬೇಕು ಅಂತೇನು ಯಾರು ಬಯಸೋದಿಲ್ಲ. ಈಗ ನೀವೇನೋ ಒಂದು ಹಣ್ಣು ತಂದಿದ್ರಿ, ಅಥವಾ ನೀವು ಯಾವುದೋ ಒಂದು ತರಕಾರಿ ತಂದಿದ್ರಿ, ಯಾವುದೋ ಒಂದು ಬೇಕರಿನಲ್ಲಿ ಸಿಹಿ ತಿನಿಸು ತಂದಿದ್ರಿ, ಅದರಲ್ಲಿ ವಿಷ ಮಿಕ್ಸ್ ಆಗಿತ್ತು, ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಬೇಕರಿನಲ್ಲಿ ವಿಷ ಹಾಕ್ತಾರಂತ ನಿಮ್ಗೆ ಗೊತ್ತಾಗುತ್ತೆ? ಬೇಕರಿನಲ್ಲಿ ವಿಷ ಹಾಕಿಲ್ಲ ಅನ್ಕೊಳ್ಳಿ, ಅವರು ಬೇರೆ ಕಡೆಯಿಂದ ಮೈದೆ ಹಿಟ್ಟು ಕೊಂಡ್ಕೊಂಡು ಬಂದಿದ್ರು, ಆ ಮೈದೆ ಹಿಟ್ಟಿನ ಕಲುಷಿತವಾಗಿ ರೆಡಿ ಮಾಡಿದ್ರು, ಅಥವಾ ಬೆಣ್ಣೆ ಕೊಂಡ್ಕೊಂಡು ಬಂದಿದ್ರು, ಅದಕ್ಕೂ ಏನಾದ್ರು ಕಲುಷಿತ ಬೆರೆಸಿದ್ರು, ಇದು ಚೆನ್ನಾಗಿದೆ ಅಂತ ಹಾಕಿದ್ರು, ನೀವು ಚೆನ್ನಾಗಿದೆ ಅಂತ ತಿಂದ್ರಿ.
ಆ ಜೀವಕ್ಕೆ ಹಾನಿ ಆಯಿತು. ಅಂಥ ಸಂದರ್ಭದಲ್ಲಿ ನೀವು ಒಳ್ಳೆ ಉದ್ದೇಶದಿಂದ ನನಗೆ ಸಿಹಿ ತಿನ್ನೋದಕ್ಕೆ ಇಷ್ಟ ಅಂತ ಒಂದು ಬೇಕ್ರಿಯಿಂದ ಕೊಂಡ್ಕೊಂಡು ಬಂದು ತಿಂದಿರ್ತೀರ, ಇಲ್ಲ ಬೇರೆ ಕಡೆ ಮಾರಾಟ ಮಾಡೋ ಜಾಗದಲ್ಲಿ ಕೊಂಡ್ಕೊಂಡು ಬಂದು ತಿಂದಿರ್ತೀರ, ಅಥವಾ ನಿಮ್ಮ ಮನೆಯಲ್ಲೇ ನೀವು ಮಾಡ್ಕೊಂಡು ತಿಂದಿರ್ತೀರ. ನಿಮ್ಮ ಉದ್ದೇಶ ಏನು? ಎಲ್ಲರೂ ಕೂಡ ಆಹಾರ ತಿನ್ಲಿಕ್ಕೇನೆ ಬಯಸ್ತಾರೆ, ಸಕಾರಾತ್ಮಕ ಉದ್ದೇಶ. ಅದ್ರ ಹಿಂದೆ ಏನಾಯಿತು? ವಿಷ ಆಯಿತು. ಹೀಗೆ ತಾಂತ್ರಿಕ ಕ್ರಿಯೆಯಲ್ಲೂ ಕೂಡ ಅಷ್ಟೇ, ಪ್ರತಿಯೊಂದು ಕೂಡ ಸಕಾರಾತ್ಮಕ ಎಂಬತಕ್ಕಂಥ ನಿಲುವಿನೊಂದಿಗೇನೆ ಒಂದು ಐವತ್ತು ಪ್ರತಿಶತ ಮನುಷ್ಯನನ್ನು ಕಲುಷಿತ ಮಾಡುವವರೆಗೂ ಕೂಡ ಅದನ್ನು ತೋರುವಂತೆ, ಅಂದರೆ ಆ ಮನುಷ್ಯನಿಗೆ ಗೊತ್ತಾಗುವಂತೆ ಯಾವುದು ಘಟನೆಗಳು ಜರುಗೋದೇ ಇಲ್ಲ ಮನುಷ್ಯನಿಗೆ ಅಷ್ಟರ ಮಟ್ಟಿಗೆ. ಯಾಕೆಂದರೆ ಇದರ ಇದರ ಒಂದು ಟೈಟಲ್ ಏನಿದೆ, ನಿಗೂಢ, ರಹಸ್ಯ, ಮೋಸ, ವಂಚನೆ, ಇದರಲ್ಲಿ ಪಿತೂರಿ ಅಡಗಿರುತ್ತೆ. ಇದಿದ್ಮೇಲೆ ಏನಾಗುತ್ತೆ, ಅದು ಪಾರದರ್ಶಕ ಇಲ್ಲ, ಎದುರಿಗೆ ಕಾಣ್ತಕ್ಕಂತಹ ಎಲ್ಲ ಸಹಜವಾಗಿ ಇರ್ತಕ್ಕಂಥದ್ದಿಲ್ಲ, ಒಳಗೊಂದು ಹೊರಗೊಂದು, ಈ ರೀತಿಯಾದಂತಹ ಸ್ಥಿತಿ. ಹಾಗಾಗಿ ಈ ನಿಗೂಢ ಕಾರ್ಯಗಳಲ್ಲಿ, ತಾಂತ್ರಿಕ ಕಾರ್ಯಗಳಲ್ಲಿ ಇಂಥ ಎಲ್ಲ ಘಟನೆಗಳು. ಇನ್ನೊಂದು, ನಿಧಿ ಹುಡುಕ್ಸೋದಕ್ಕೆ ಹೋಗೋದು. ಕೆಲವರು ಒಳ್ಳೆಯವರು ಇರ್ತಾರೆ, ದುರಾಸೆ ಕೊಡೋದು, ನಿಧಿ ಇತ್ಯಾದಿಯನ್ನು ಹುಡ್ಕೋಕೆ ಹೋಗೋದು. ಅಂಥ ಜಾಗದಲ್ಲಿ ಏನಾಗ್ತಾವೆ, ಈ ನಿಧಿ ಅಂದರೆ ಇದರಲ್ಲಿ ಯಾರಿಗೂ ಹಾನಿ ಮಾಡೋದಿಲ್ಲ, ಜೀವಕ್ಕೆ ಹಾನಿ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ, ಏನಿಲ್ಲ, ಏನೋ ಒಂದು ಸಂಪಾದನೆ ಮಾಡಬೇಕು ಆಸೆ. ಆ ಜಾಗಕ್ಕೆ ಹೋಗ್ತಕ್ಕಂಥ ಅಲ್ಲಿರ್ತಕ್ಕಂಥ ಕಲುಷಿತ ಆತ್ಮಗಳು, ಅಲ್ಲಿ ಹೋದರೆ ಎಲ್ಲ ನಿರ್ಬಂಧಗಳಿರ್ತಾವೆ, ಇದನ್ನು ದಾಟಿ ಹೋಗ್ಬಾರ್ದಂತ ಇರುತ್ತೆ, ದಾಟಿ ಬಂದವ್ರಿಗೆ ಹಿಂಗೆ ಮಾಡ್ಬೇಕಂತ ಇರುತ್ತೆ, ಅವ್ರಿಗೆ ತೊಂದರೆ ಕೊಡಿ ಅಂತ ಇರುತ್ತೆ, ಅವ್ರಿಗೆ ಜೀವಕ್ಕೆ ಹಾನಿ ಮಾಡಿ, ಇಲ್ಲ ಅವ್ರ ಕುಟುಂಬಕ್ಕೆ ಹಾನಿ ಮಾಡಿ ಅಂತ ಅವರವರೇ ಎಲ್ಲ ಹಾಕೊಂಡಿರ್ತಾರೆ. ಅಲ್ಲಿ ಕಾಯೋರು ಸುಮ್ಮನೆ ಏನು ಬಿಟ್ಟಿರೋದಿಲ್ಲ ಅವರೆಲ್ಲ, ಏನು ಸುಮ್ಮನೆ ನಿಧಿಗಳೆಲ್ಲ ಇಲ್ಲ. ನಿಧಿಯನ್ನು ಅಂತರ್ದೃಷ್ಟಿಯಿಂದ ನೋಡ್ತಕ್ಕಂಥ ಶಕ್ತಿ ಒಬ್ಬ ಮನುಷ್ಯನಿಗೆ ಲಭ್ಯ ಆಗುತ್ತೆ ಅಂದರೆ ಆತ್ಮಗಳು ಲಭ್ಯ ಆಗೋದಿಲ್ವ? ಆತ್ಮಗಳಿಗೆ ಗೊತ್ತಿರೋದಿಲ್ವ? ಆತ್ಮಗಳು ಹುಡುಕ್ತಾವೆ, ಆ ರೀತಿಯಾಗಿರ್ತಾರೆ. ಅದನ್ನು ಸಂಗ್ರಹ ಮಾಡಿರ್ತಕ್ಕಂಥವ್ರು, ಇಟ್ಟಿರ್ತಕ್ಕಂಥವ್ರು ಸತ್ತೋಗಿದ್ರೆ, ಒಬ್ಬ ರಾಜಮಂತಾನನೋ, ಹಣ ಸಂಪಾದನೆ ಮಾಡ್ತಕ್ಕಂತಹ ಶಾನ್ಭೋಗ್ರ ಕುಟುಂಬನೋ, ಪಟೇಲ್ರ ಕುಟುಂಬನೋ, ಇನ್ಯಾವ್ದಾದ್ರು ಒಂದು ಹಣ ಮಾಡಿರ್ತಕ್ಕಂಥ ಅಧಿಕಾರಿ ಕುಟುಂಬನೋ, ಯಾವುದೋ ಒಂದು ಶೇಖರಣೆ ಮಾಡಿ ಇಟ್ಕೊಂಡಿದ್ರು ಭೂಮಿನಲ್ಲಿ, ಅದನ್ನು ನಿಧಿ ಅಂತಾನೆ ನೀವು ತಗೊಳ್ಳಿ. ಆ ಸಂದರ್ಭ ಸತ್ತೋದ್ರೂ ಕೂಡ ಅವ್ರು ಬಿಟ್ಟೋಗಿರೋದು ಮೋಹ ಅನ್ನೋದು ಹಿಡ್ಕೊಂಡಿರುತ್ತೆ ಅವ್ರನ್ನ, ಅಲ್ಲಿರ್ತಾರೆ. ಅದನ್ನ ಕಾವಲು ಕಾಯಲಿಕ್ಕೆ ರಚನೆ ಮಾಡ್ಕೊಂಡು ಇವನ್ಗೇನು ತಲೆ ಕೆಟ್ಟಿರುತ್ತೆ, ಅದಾಗಿರುತ್ತೆ ಇದಾಗಿರುತ್ತೆ ಅಂತ ಅಲ್ಲ, ಏನೋ ಒಂದು ಕಾರಣಕ್ಕೆ ಇಲ್ಲಿ ಇತ್ತಂತೆ ಹಿಂದ್ಲೇವ್ರು ಹೇಳೋರು, ಏನೋ ನೋಡೋಣ ಬನ್ನಿ, ನಾವೊಂದು ಪ್ರಯತ್ನ ಮಾಡೋಣ, ಅದ್ರ ಜೊತೆಗೆ ನಾಲ್ಕು ಜನ ಸೇರ್ಕೊತ ಗೊತ್ತೇ ಆಗೋದಿಲ್ಲ ಇದೆಲ್ಲ ಕುಟಿಲತೆ ಅಂತ. ಅಲ್ಲಿ ಹೋಗಿ ಸೇರಿಸೋದು, ಆ ಅಲ್ಲಿ ಏನೋ ಒಂದು ಸ್ವಲ್ಪ ತೊಗೊಳಂಗೆ ಮಾಡೋದು, ಇಲ್ಲ ಆ ಬಾರ್ಡ್ರನ್ನ ಕ್ರಾಸ್ ಮಾಡೋದು, ಇಲ್ಲ ಅವ್ರಿಗೇನೋ ತೊಂದರೆ ಕೊಟ್ಟಂತೆ ಇವು ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಆಗೇನಾಗುತ್ತೆ, ಹಿಂದ್ಗಡೆ ಬರ್ತಾರೆ, ಅವ್ರನ್ನ ಬಿಡೋದೇ ಇಲ್ಲ, ಅವ್ರು ಗೊತ್ತು ಗುರಿ ಇಲ್ಲದಂತೆಯೇ ಸುತ್ತೋಗ್ತಾರೆ. ಇದೆಲ್ಲ ತಾಂತ್ರಿಕ ಕಾರ್ಯ, ಮೋಸ. ಒಳ್ಳೆಯವರು ಕೂಡ ಎಷ್ಟು ಜನ ಒಳ್ಳೆಯವರು ಹಿಂಗಾದ್ರು. ಇದೆಲ್ಲ ತಾಂತ್ರಿಕ ಕ್ರಿಯೆಯಲ್ಲಿ ಮೋಸಗಳು ಜರುಗ್ತಕ್ಕಂಥದ್ದು ವಿಶೇಷವಾಗಿ.
ಹಾಗಾಗಿ ಈ ನಿಗೂಢವಾದಂತಹ ವಿಷಯಗಳನ್ನು ಬಯಲು ಮಾಡ್ತಕ್ಕಂಥದ್ದು ಅಷ್ಟು ಸರಳ ಅಲ್ಲ. ಇದು ಅಂಥವ್ರಿಗೆ ಮಾತ್ರ ಗೊತ್ತಿರುತ್ತೆ, ಇಲ್ಲ ಅದ್ರ ಬಗ್ಗೆ ಶೋಧನೆಯನ್ನು ಮಾಡಿರ್ತಕ್ಕಂಥವ್ರಿಗೆ, ಪರಿಶೀಲನೆಯನ್ನು ಮಾಡಿರ್ತಕ್ಕಂಥವ್ರಿಗೆ, ಅದ್ರ ಬಗ್ಗೆ ಸ್ಟಡಿ ಮಾಡಿರ್ತಕ್ಕಂಥವ್ರಿಗೆ ಅವಶ್ಯವಾಗಿ ಇಂಥ ವಿಷಯಗಳು ಗೊತ್ತಿರುತ್ತೆ. ಹಾಗಾಗಿ ನಿಗೂಢ ಕಾರ್ಯಗಳೇನಿದೆ ತಾಂತ್ರಿಕ ಕಾರ್ಯ ಬಲು ಡೇಂಜರ್ ಇರ್ತವೆ. ದೈವಿಕ ಆಚರಣೆಗಳನ್ನು ಮಾಡಿ, ಇಚ್ಛೆ ಆಸೆ ಇದು ಇಂತಹ ವಿಚಾರಕ್ಕೆ ಹೋಗಬೇಡಿ. ಯಾವುದೇ ಸಾಲ ಸೋಲವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನ ಯಾರು, ಯಾವ ರೀತಿಯಾಗಿ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು ಎಂತಕ್ಕಂಥದ್ದನ್ನು ನೋಡಿ. ಸ್ನೇಹ ಸಂಬಂಧ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಜನಗಳ ನೆಲೆ ಏನು, ನಡೆ ನುಡಿ ಏನು, ಅವರ ಗೌರವ ಸ್ಥಾನಮಾನ ಏನು ಇತ್ಯಾದಿಗಳನ್ನು ಅವಶ್ಯವಾಗಿ ಗಮನಿಸಿ. ನಂತರದಲ್ಲಿ ಈ ರೀತಿಯಾಗಿ ಒಂದು ಜೀವಕ್ಕೆ ಹಾನಿ ಆಗ್ತಕ್ಕಂಥ ಸಂದರ್ಭ ಇಂಥದ್ದು ಕಂಡು ಬಂದರೆ ಅದರಲ್ಲಿ ಕುಟಿಲತೆ ಏನಾದರೂ ಅಡಗಿದೆಯೋ ದೈವದ ಬಲವನ್ನು ಪಡೆಯಿರಿ. ಅಂತ ಸಂದರ್ಭದಲ್ಲಿ ಆಸ್ಪತ್ರೆ, ಸ್ಮಶಾನ, ಪ್ರವಾಸ ಇತ್ಯಾದಿ ಇಲ್ಲೆಲ್ಲ ಹೋಗ್ದ ಅಂಥ ಸ ಜಾಗಗಳನ್ನೆಲ್ಲ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ. ದೂಷಿತ ವಾತಾವರಣ ಇತ್ಯಾದಿ ಅಂತಹ ಜಾಗಗಳು ಇದ್ದಂತಹ ಪಕ್ಷದಲ್ಲಿ ಆ ಥರ ನಿಮ್ಮ ಮೇಲೆ ಯಾರಾದರೂ ಹೊಟ್ಟೆ ಕಿಚ್ಚು ಮಾಡ್ತಾರೆ ಅಂತ ಅಂದರೆ ಸುಮ್ಮ ಸುಮ್ಮನೆ ಬೈಯೋದು ಇದನ್ನು ಮಾಡ್ತಾ ಇರ್ತಾರೆ. ಅವ್ರೇನು ತಾಂತ್ರಿಕ ಕಾರ್ಯ ಮಾಡಿಸಿ ನಿಮ್ಗೆ ಆಗದವ್ರು ತಾಂತ್ರಿಕ ಕಾರ್ಯ ಮಾಡಿಸಿ ಏನು ಸುಮ್ಮನೆ ಕೂತಿರಲ್ಲ, ನಿಮ್ಮನ್ನು ವೀಕ್ಷಣೆ ಮಾಡ್ತಾರೆ, ಜನಗಳ ಮೂಲಕ ಗಲಾಟೆ ಮಾಡಿಸ್ತಾರೆ, ಜನಗಳ ಮೂಲಕ ತೊಂದರೆ ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ, ನಿಮ್ಮ ಆಸ್ತಿ ಪಾಸ್ತಿ ಕಿತ್ಕೊಳ್ಳಿಕ್ಕೆ, ಸ್ಥಾನಮಾನ ಕಿತ್ಕೊಳ್ಳಿಕ್ಕೆ, ಮರ್ಯಾದೆಯನ್ನು ಹಾಳು ಮಾಡಲಿಕ್ಕೆ, ನಿಮ್ಮ ಕುಟುಂಬದಲ್ಲಿ ಶಾಂತಿ ಭಂಗ ಮಾಡಲಿಕ್ಕೆ ಅಥವಾ ಇತ್ಯಾದಿ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡೇ ಮಾಡ್ತಾ ಇರ್ತಾರೆ. ಹಾಗಾಗಿ ಅದನ್ನು ಗಮನಿಸೋದೇ ಸಾಕು. ಇದು ಇದು ಈ ರೀತಿಯಾದಂಥ ಕುಟಿಲತೆ ಕೂಡ ನನ್ನ ವಿರುದ್ಧ ನಡೆದಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏಕೆಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೋಡಿ ಮ್ಯಾಕ್ಸಿಮಮ್ ಯಾರಿಗೆ ಡಿಮ್ಯಾಂಡ್ ಇದೆ ಅಂದರೆ ಒಬ್ಬ ರಾಜಕೀಯದವನು ಕೂಡ ಕೋಟಿ ಕೋಟಿ ಸಂಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರು ಕೂಡ ಈ ಇದರಿಂದ ಇರ್ತಾರೆ, ಒಂದು ಬಡವನಂತೆಯೇ ಉಳ್ಕೊಂಡಿರ್ತಾರೆ. ಏಕೆಂದರೆ ತಾಂತ್ರಿಕ ಅಷ್ಟು ಕಾರ್ಯ ಮಾಡ್ತಾನೆ. ಏಕೆಂದರೆ ಆತ್ಮಗಳಿಗೂ ಪಾಲಿರುತ್ತೆ ಇದರಲ್ಲಿ, ನಿಮ್ಗೆ ಗೊತ್ತಾ, ಪರ್ಸೆಂಟೇಜ್ ಇರುತ್ತೆ ಅವ್ರಿಗೂ. ಹಾಂ, ಈ ರೀತಿಯಾಗಿ ಇದ್ರ ಬಗ್ಗೆ ನಾನು ಯಾವುದೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಆತ್ಮಗಳಿಗೂ ಕೂಡ ಪರ್ಸೆಂಟೇಜ್ ಇರುತ್ತೆ, ಹಣ ಹಣ ಹಣದ ಪರ್ಸೆಂಟೇಜ್. ಅವ್ರೇನು ಮಾಡ್ತಾರೆ, ಆತ್ಮಗಳಾಗಿರ್ತಾರೆ. ಏಕೆಂದ್ರೆ ಅವ್ರು ಇನ್ನೊಂದು ಯಾವ್ದಾದ್ರು ಒಂದು ಮನೆಯಲ್ಲಿ ಹುಡ್ತಾರೆ, ಇವ್ನು ಕೊಡ್ಬೇಕಲ್ಲಿಗೆ ತಗೋಗಿ. ಅವ್ರ ಕಡೆ ಯಾವ್ದಾದ್ರು ಮನೆಯಲ್ಲಿ ಹುಡ್ತಾರೆ, ಇವ್ನು ತಗೊಂಡೋಗಿ ಕೊಡ್ಬೇಕು ಹಣನ ಅಲ್ಲಿಗೆ, ಅವ್ರಿಗೆ ಸೇರಿಸ್ಬೇಕು ಯಾವ್ದಾದ್ರು ರೂಪದಲ್ಲಿ. ಹೀಗೆ ಪರ್ಸೆಂಟೇಜು ಇದೆಲ್ಲ ಕೂಡ ಹಣದ ಲೆಕ್ಕಾಚಾರ ನಿಮಗೆ ಗೊತ್ತಿಲ್ಲ. ಹದಿನೈದು ದಿವಸಕ್ಕೆ ಹುಣ್ಣಿಮೆ ಅಮಾವಾಸ್ಯೆ ದಿನದಲ್ಲಿ ಯಾವುದಕ್ಕೆ ಡಿಮ್ಯಾಂಡ್ ಇದೆ ಅಂದರೆ ತಾಂತ್ರಿಕತೆಗೆ ಡಿಮ್ಯಾಂಡ್ ಇದೆ. ಅದಕ್ಕೆ ಜನ ಎಲ್ಲ ಅಲ್ಲಿಗೆ ಹೋಗೋದು. ಅದಕ್ಕೆ ಯಾರನ್ನೇ ನೋಡಿ ನಾನು ವೀಡಿಯೋ ಮಾಡ್ತೀನಿ, ಆಧ್ಯಾತ್ಮಿಕ ವೀಡಿಯೋ ನೋ ಮಾಡಿದ್ರೆ ನೋಡ್ತಕ್ಕಂಥ ಜನಗಳೇ ಕಡಿಮೆ. ಅದೇ ನೀವು ತಾಂತ್ರಿಕ ವಿಚಾರಕ್ಕೆ ಕಾರ್ಯವನ್ನು ಮಾಡಿ ಎಷ್ಟು ನೊಂದವರಿದ್ದಾರೆ, ಎಷ್ಟು ಸಮಸ್ಯೆಗೊಳಗಾಗಿದ್ದವರಿದ್ದಾರೆ, ಎಷ್ಟು ತ ತಂಟೆ ತಾಪತ್ರೆನಲ್ಲಿರ್ತಕ್ಕಂಥವ್ರಿದ್ದಾರೆ, ಏ ಮ್ಯಾಕ್ಸಿಮಮ್ ನೋಡ್ತಾರೆ. ಇದ್ರ ಏನಂತಂದರೆ ಜನರ ಡಿಮ್ಯಾಂಡ ಇದೆ ಏನೋ, ಅವರಿಲ್ಲ ಅವರ ಪರಿಸ್ಥಿತಿಗಳೇ ಇದೆ ಏನೋ ಅಂತ ಅನ್ಸುತ್ತೆ. ಇದ್ರ ಜೊತೆ ಜೊತೆಗೆ ಆಧ್ಯಾತ್ಮಿಕ ಕೂಡ ಅಷ್ಟೇ ಮಹತ್ವ.
ಹಾಗಾಗಿ ಆಧ್ಯಾತ್ಮಿಕ ವಿಷಯಗಳನ್ನು ಕೂಡ ಅವಶ್ಯವಾಗಿ ವಿಡಿಯೋಗಳು ಬಂದಂಥ ಪಕ್ಷದಲ್ಲಿ ನೋಡಿ. ಕೇವಲ ತಾಂತ್ರಿಕ ಯಾವ ವಿಷಯಗಳನ್ನು ನೀವು ನೋಡ್ತಾ ಇರ್ತೀರಿ ಅದೇ ಎಳಿತಾ ಇರುತ್ತೆ. ಯಥಾಮತಿ ಅಂದರೆ ಯಾವ ರೀತಿಯಾದಂಥ ಮನಸ್ಸು ಅದೇ ರೀತಿಯಾದಂಥ ಘಟನೆಗಳು. ಅದರಿಂದಾಗಿ ಆಧ್ಯಾತ್ಮಿಕವನ್ನು ನೀವು ತಿಳಿತಕ್ಕಂಥದ್ದು ಅಗತ್ಯ ಇದೆ. ಇವೆಲ್ಲ ಕೂಡ ಸೈಡ್ ಒಂದು ಸ್ವಲ್ಪ ವಿಷಯಗಳು ಗೊತ್ತಿರಬೇಕಷ್ಟೆ ಬದುಕಲಿಕ್ಕೆ. ಹಾಗಾಗಿ ಈ ಇಂಥ ವಿಷಯಗಳನ್ನು ತಿಳಿದಿರಬೇಕು, ಆಚರಣೆಗೆ ಹೋಗಬಾರ್ದು, ಆಚರಣೆಗೆ ಅನುಸರಿಸಬಾರ್ದು, ಬದಲಿಗೆ ಎಚ್ಚರಿಕೆಯಿಂದ ಇರಲಿಕ್ಕೆ ಇದನ್ನು ತಿಳಿಬೇಕು. ಆದರೆ ಇದರಲ್ಲಿ ಹೆಚ್ಚು ಆಸಕ್ತಿಯನ್ನು ನಿರೂಪಿಸ್ಕೊಳ್ತಕ್ಕಂಥದ್ದು ಅಥವಾ ಹೆಚ್ಚು ಆಸಕ್ತಿಯನ್ನು ಹೊಂದತಕ್ಕಂಥದ್ದು ತಪ್ಪು ಇದೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ, ವಿಷಯಗಳನ್ನು ತಿಳಿಯಿರಿ, ಆಧ್ಯಾತ್ಮಿಕ ವಿಚಾರದಲ್ಲಿ ಹೆಚ್ಚು ಒಲವನ್ನು ಕೊಡಿ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಪೂಜೆ, ಕೈಕರ್ಯ ಇತ್ಯಾದಿ, ದಾನ, ಧ್ಯಾನ, ಧ್ಯಾನ ಅಲ್ಲ ದಾನ ಅಲ್ಲ, ದಾನನೂ ಕೂಡ ನಿಮಗೆ ಶಕ್ತಿ ಇದ್ರೆ ಮಾಡ್ಬೋದು. ಯೋಗ, ಧ್ಯಾನ ಇತ್ಯಾದಿ ದೈವಿಕ ಆಚರಣೆಗಳಲ್ಲಿ ನೀವು ಕಾರ್ಯಗಳನ್ನು ಮಾಡಿ. ಇದೇ ಶುಭಕರವು, ಇದೇ ಶ್ರೇಯಸ್ಕರವು. ಇದು ಯಾವತ್ತೂ ಕೂಡ ಸದಾ ಕಾಲಕ್ಕೂ ಕೂಡ ಇದರಿಂದ ನೋವು ಬಾಧೆ ಇಲ್ಲ, ಒಳಿತೆ ಇದೆ, ಸಂತೋಷನೇ ಇದೆ, ಇದರಿಂದ ಒಂದು ಸಮಾಧಾನ, ಶಾಂತಿ ಎಂಬತಕ್ಕಂಥದ್ದು ಕೂಡ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ
ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು ವಿಶೇಷವಾಗಿ ಮನೆಯಲ್ಲಿ, ಅಂಗಳದಲ್ಲಿ, ಎಲ್ಲಾದರೂ ನಿಮ್ಮ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಧೂಪದ ಪೌಡ್ರನ್ನು ಸ್ಟ್ಯಾಂಡ್ ಮೇಲೆ, ಅಂದರೆ ಗ್ಯಾಸ್ ಮೇಲೆ ಒಂದು ಸ್ಟೀಲ್ ತಟ್ಟೆಗಳನ್ನ ಇಡುವ ಮೂಲಕ ಆ ಒಂದು ಪೌಡ್ರನ್ನ ಹಾಕಿ ಅಲ್ಲಿ ಬರ್ತಕ್ಕಂಥ ಹೊಗೆಯನ್ನು ಇಡೀ ಮನೆಯಾದ್ಯಂತ ಹಿಡಿತಕ್ಕಂಥದ್ದು. ಯಾರ ದೇಹದಲ್ಲಿ ಆತ್ಮಗಳ ಬಾಧೆ ಇರುತ್ತೆ ಅವರು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹಿಡಿತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಈ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗುತ್ತೆ. ಆತ್ಮದ ಬಾಧೆಗಳು ಕೂಡ ದೇಹದಲ್ಲಿ ನಿವಾರಣೆ ಆಗುತ್ತೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನೀವು ಮನೆಯಲ್ಲಿ, ಅಂಗಡಿ ಮನೆ ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೋಬೋದು. ಯಾಕೆಂದರೆ ಹಣಕಾಸಿನ ಅರ್ಜನೆಗೋಸ್ಕರ ಇರ್ತಕ್ಕಂತಹ ಈ ಒಂದು ಧೂಪದ ಪೌಡರ್ ಆಗಿದೆ. ವ್ಯವಹಾರಗಳು ನಿಂತಿದ್ರೂ ಕೂಡ ಅಥವಾ ಕಡಿಮೆ ಪ್ರಮಾಣದಲ್ಲಿ ನಡೀತಾ ಇದ್ರೂ ಹೆಚ್ಚಾಗಲಿಕ್ಕೆ ಅಥವಾ ಮಲ್ಟಿಪಲ್ ಬಿಸ್ನೆಸ್ಗಳು ಪ್ರಾರಂಭ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಇದರ ಪ್ರಯತ್ನವನ್ನು ನೀವು ಮಾಡಿ ನೋಡಿ, ಅನುಕೂಲವನ್ನು ಪಡಿತಕ್ಕಂಥ ಕಾರ್ಯ ನಿಮ್ಮದು. ಮುಂದಿನದಾಗಿ ಎರಡು ರೀತಿಯಾದಂಥ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಇದೆ. ದೇಹಕ್ಕೆ ಬೇರೆ ಇದೆ, ತಲೆಗೆ ಹಚ್ಚತಕ್ಕಂಥದ್ದೇ ಬೇರೆ ಇದೆ. ಯಾರಿಗೆ ದೇಹದಲ್ಲಿ ಆತ್ಮದ ಸಮಸ್ಯೆಗಳಿದೆ ಅವರು ದೇಹಕ್ಕೆ ಸ್ನಾನದ ನಂತರ ಹಚ್ಬೋದು. ತಲೆ ಕೂದಲಿಗೆ ಮುಂಚಿತ ಸ್ನಾನಕ್ಕೆ ಮುಂಚಿತವಾಗಿ ಅಥವಾ ನಂತರದಲ್ಲೂ ಕೂಡ ತಲೆ ಕೂದಲು ಒಣಗಿಸಿದ ನಂತರ ಹಚ್ಬೋದು. ಹಾಗೆಯೇ ಎರಡು ರೀತಿಯಾಗಿ ಪೌಡ್ರ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಈ ಸ್ನಾನಕ್ಕೆ ಅಂದರೆ ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡ್ತಕ್ಕಂಥದ್ದು. ನಂತರದಲ್ಲಿ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಬಾಳ ಬಾಲಗ್ರಹ ಸಮಸ್ಯೆ ಏನಿದೆ, ಬಾಲಗ್ರಹ ಮಕ್ಕಳಿಗೆ ಇರ್ತಕ್ಕಂಥ ಸಮಸ್ಯೆ ಏನಿದೆ ನಿವಾರಣೆಗೆ ಔಷಧಿ ಇದೆ. ಹಾಗೆಯೇ ಮದ್ದು ಇತ್ಯಾದಿ ಹಾಕಿದ್ರಂಥ ಸಮಸ್ಯೆ ನಿವಾರಣೆ ಕೂಡ ಔಷಧಿ ಇದೆ. ಯಾರು ವಿದ್ಯಾಭ್ಯಾಸವನ್ನು ಮಕ್ಕಳು ಸರಿಯಾಗಿ ಮಾಡ್ತಾ ಇರಲ್ಲ ಅವರ ಇಂಪ್ರೂವ್ಮೆಂಟ್ಗೋಸ್ಕರ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ನೀವು ಬುಕ್ ಮಾಡ್ಬೋದು. ಅಥವಾ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಂತ್ರ, ಮಂತ್ರ, ತಂತ್ರಿಕ ಸಂಬಂಧ ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೀವು ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಅದ್ರ ಬಗ್ಗೆ ವಿಚಾರಣೆಯನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.